ಬೀಜ ಮಾತು ಹೇಳಿದಿ, ಹೆಣ್ಣು ಮಕ್ಕಳ ಮ್ಯಾಲ ಭೇದ ಹಾಡಂಗಿಲ್ಲಂತ. ನಿನಗ ಪಾಳ್ಯಕ್ಕೊಮ್ಮೆ ಚಾನ್ಸ್ ಕೊಡಕತ್ತೀನಿ, ಪಕ್ಕ ನೀ ಪುತ್ರನಾಗಿದ್ರ. ಇವತ್ತ ಗಂಡಸೂರ್ನ ಭೇದ ಹಾಡಿದ್ರಷ್ಟ ನೀ ಗಂಡಸಿನ ಮಗ, ಇಲ್ಲಂದ್ರ ಪಕ್ಕ ನೀ ನನ್ನ ಹೆಂಗಸಿನ ಮಗ. ಯಾಕಂದ್ರ ಮಾತ ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತಾರ. ಇವತ್ತ ಅಂದಾನಿಲ್ರಿ, ಹೆಂಗಸರ್ ಭೇದನ ಹಾಡೋಂಗಿಲ್ಲ ಅಂದ ಮತ್ತೇನ್ ಬದುಕಾಕ ಅವ್ನ ಹೆಂಗಸರ್ ಭೇದ ಹಾದಿರ್ಗಿತ್ತದ ಅಂತ ಆಡ್ತಾನ. ಆ ಹಾದಿರ್ಗಿತ್ತಿಗೆ ಒಬ್ಬ ಗಂಡಸಿದ್ದಾಗ ಹಾದಿರ್ಗಿತ್ತಿ ಮಗ ಹಾಕಾನ. ಅದು ಗೊತ್ತಿಲ್ಲ, ಸುಳ್ಳ ಬಾಯಿಗೆ ಬಂದಾಗ ಏನಾರ ಮಾತಾಡ್ತಿರ್ದ ಅದು ಹುಚ್ಚ ಬ್ಯಾಲೆ. ಅವಾಗ ಇವತ್ತು ಭಜನೆ ಅಲ್ಲ, ತಲೆ ಮೇಲೆ ಹಾಕಿ ರೊಕ್ಕ ಸರ್ತಕ್ಕಿದ್ರ ಅವನು ಎಲ್ದಕ್ ಬೇಕು ರೊಕ್ಕ ರೂಪಾಯಿ ಸಿಗೈತಿ ಇವತ್ತು ಅವಂಗ. ಯಾಕಂದ್ರ ಇವತ್ತು ಮಾಂತೇಶಾನ ಬೇಗಳ ಭಜನ್ಯಾಗ ನಿನ್ನ ಜೋಡಿ ತಡಿಬಿ ತಪ್ಪಾಗೈತಿ, ಬಿಟ್ಟು ಬಿಡ ಅಂದ್ರೆ ಬಿಟ್ಟು ಬಿಡ್ತಾನಿ. ಆದ್ರೆ ಎಲ್ಲರ ಅವ್ರಿಗೆ ಜಗಳ ಹಚ್ಚಕ್ ನೋಡಿನಿ, ಹಂಗ ಮಾಡಿನಿ ಹಿಂಗ ಮಾಡೀನಿ ಅಂದ್ರ ನಾ ಯಾರಪ್ಪಗೂ ಹೆದರಿದ ಮಗ ಅಲ್ಲ, ಹೆದರ ಮಗನೂ ಇಲ್ಲ. ಅವ ಬೇಡ ಹೋಗಿ ನಂದ್ರ ಹೆಂಗಸರು ತಡ್ದೈತಿ. ಹೋಗ ಜನಮಕ್ ನಾಚಿಕ್ ಬರ್ಬೇಕು. ಇಷ್ಟೆಲ್ಲಾ ಅನ್ನಿಸ್ಕೊಂಡ ನಗ್ತಾನಂದ್ರ ರವಣ ಎಷ್ಟು ಸಮ್ಮಿಶ್ರ ಸರ್ಕಾರ ಆಗಿದ್ರಪ್ಪ ಅದು. ಅಂದ್ರ ಅರಿವು ಅರಿವು ಅನ್ನೋದು ಅಂದ್ರೆ ಎಷ್ಟು ಮಂದಿ ಕೂಡಿ ಕಲ್ಸ್ಯಾರ ಅಂತ ಅಂತ ಬುದ್ಧಿ ನಾ ಹೇಳತ್ತಿದ. ಅದಕ್ಕೆ ನಿನಗೊಂದು ಬೀಜ ಮಾತು ಹೇಳ್ತಾನೆ ಹೋ ಮಾಸ್ತರ. ಏನಿಲ್ಲ, ನಾನು ಬೇಯಕ್ ಹಂಗ ಬೇಸ್ಕೊಳಕ್ ಹಂಗ ಆದ್ರೆ ನನ್ನ ಬೇಯ ಮುಂದರ ನಗಂಗಿಲ್ಲ. ನಮ್ಮ ನೀನು ಐದು ಮಂದಿ ಹಟ್ಟಾರ,
ಆ ಹಾಡು ಹೇಳ್ತಾನ ನೀವು.
ಮತ್ತೆ ಹೇಳಬೇಕಲ್ಲಿ ಕೂಡಿ ಸಭದಾಗ ನಿಮ್ಮವನು ಎಷ್ಟು ಮಂದಿ ಹಟ್ಟಾರ ಹೇಳ್ಬೇಕಲ್ಲ. ಮತ್ತೇನ್ ಹಡಲಂಗದ ಬಿಟ್ಟಿರ? ಮತ್ ಅಂತ ಗುಳಿಗೆ ತರದು, ಮತ್ ಗುಳಿಗೆ ನಮಗ್ ಗೊತ್ತಿಲ್ಲ, ಗುಳಿಗೆ ನಮಗ್ ಗೊತ್ತೈತಿ. ಅರ್ಧ ಒಳ್ಳೆ ಗುಳಿಗೆ ಮಗನ ಇವತ್ತು ಗೊತ್ತಾತ್ಪ ನನಗೂ ಇವ್ ಗುಳಿಗೆ ಮಗ ಅಂತೇಳಿ. ಗುಳಿಗೆಯಿಂದ ನಮ್ಮ ಮಗ ಬಹಳ ಗಳಿಗೆ ಮಾಡ್ಯಾನ ನೋಡ. ಅದಕ್ಕ ಹೇಳಿ ಇವತ್ತು ನಿಮ್ಮವನು ಎಷ್ಟು ಮಂದಿ ಹಟ್ಟಾರ, ಕಡಿಕೆ ಯಾರು ಬಂದು ನಿಮ್ಮನ್ನ ಹಿರಿದ ತಗದಾರ? ಮಾಡ್ಬೇಕ್ರಿ ಎಲ್ಲಾರು ಇದನ್ನ ವಿಚಾರ. ಹಟ್ಟಾರ ಹಟ್ಟಾರ ಅನ್ನಲ್ಲ ಇವ, ಏನ್ ಬಾಳ ನನಗ ಸುಮ್ಮನೆ ಹುಟ್ಟಿ ಬಿಡ್ತಾನಂತ ಹಾಡ. ನೀ ಹಾಡಿ ಚಾಲ್ಗೆ ಕೇಳ, ಹಿಮ್ಮ್ಯಾಳ ಅಂದ್ ಗಟ್ಟಿಯಾಗಿ ಹಾಡ್ರಿ.
ಇದು ಒಳಗ.